ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಕೃಷ್ಣಮೂರ್ತಿ ಎ ಟಿ ಅಂತ. ಕೃಷಿ ವಿಜ್ಞಾನ ಕೇಂದ್ರ ಮೂಡಿಗೆರೆಯಲ್ಲಿ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಿದ್ದೀನಿ. ನಾನಿಲ್ಲಿ ಮುಖ್ಯವಾಗಿ ಹೇಳೋಕ್ಕೇನು ಇಷ್ಟಪಡ್ತಾ ಇದ್ದೀನಪ್ಪ ಅಂದರೆ, ತಮಗೆಲ್ಲ ತಿಳಿದಿರುವ ಹಾಗೆ ಅಡಿಕೆ ನಮ್ಮ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಒಂದು ಪ್ರಮುಖ ಬೆಳೆಯಾಗಿದ್ದು, ಅದು ಅಡಿಕೆ ಸುಲಿದಾದಮೇಲೆ ಸಿಪ್ಪೆ ತಮಗೆಲ್ಲ ತಿಳಿದಿರುವ ಹಾಗೆ ರೋಡ್ ಸೈಡಲ್ಲಿ ಬಿಸಾಕ್ತಿದ್ದಾರೆ, ತಗೊಂಡೋಗಿ ಡಂಪ್ ಮಾಡಿ ಅದಕ್ಕೆ ಬೆಂಕಿ ಹಾಕ್ತಾ ಇದ್ದಾರೆ. ಬೆಂಕಿ ಹಾಕಿದಾಗ ಏನಾಗ್ತಿದೆ ಅಪ್ಪ ಅಂತಂದರೆ, ವಾತಾವರಣದಲ್ಲಿ ನಿಮಗೆ ಪೊಲ್ಯೂಷನ್ ಆಗ್ತಿದೆ, ವಾತಾವರಣ ಕೂಡ ಗಾಳಿ ಕೂಡ ಹಾಳಾಗ್ತಾಯಿದೆ ಮತ್ತು ರೋಡಲ್ಲಿ ಓಡಾಡ್ತಕ್ಕಂಥ ಸಾರ್ವಜನಿಕರಿಗೂ ತೊಂದರೆ ಆಗುತ್ತೆ. ಈ ಒಂದು ದೃಷ್ಟಿಯಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಒಂದು ತಂತ್ರಜ್ಞಾನವನ್ನು ತಂದಿದೆ. ಅದಕ್ಕೆ ನಮ್ಮ ಒಂದು ವಿಶ್ವವಿದ್ಯಾನಿಲಯ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಅವರು ಅಡಿಕೆ ಸಿಪ್ಪೆ ಯಾವ ಥರ ಕಾಂಪೋಸ್ಟ್ ಮಾಡೋಕ್ಕೆ ಒಂದು ತಂತ್ರಜ್ಞಾನ ಅದನ್ನ ಹೊರ ತಂದಿದೆ. ಅದೇ ಅರೆಕಾ ಕಾಂಪೋಸ್ಟ್ ಕಲ್ಚರ್ ಅಂತ. ಇದು ಒಂದು ಜೀವಾಣುಗಳ ಸಮೂಹ.
ಇದನ್ನ ಉಪಯೋಗಿಸ್ಕೊಂಡು ಅಡಿಕೆ ಸಿಪ್ಪೆನ ಕಾಂಪೋಸ್ಟ್ ನಿಮ್ಗೆ 5ರಿಂದ 6 ತಿಂಗಳೊಳಗಡೆ ಉತ್ತಮ ಗುಣಮಟ್ಟದ ಗೊಬ್ಬರವಾಗಿ ಅದನ್ನ ಮಾಡ್ಬೋದು. ಆ ಒಂದು ದೃಷ್ಟಿಯಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ತಮಗೆಲ್ಲ ತಿಳಿದಿರುವ ಹಾಗೆ ವಿಸ್ತರಣಾ ಚಟುವಟಿಕೆಗಳು ಮಾಡ್ತಾ ಬಂದಿದೆ. ಅನೇಕ ವಿಸ್ತರಣಾ ಚಟುವಟಿಕೆಗಳು ಮಾಡ್ತಾ ಇದೆ. ಅದರಲ್ಲಿ ಇದು ಕೂಡ ನಮ್ಮ ಒಂದು ಭಾಳ ಸಮಸ್ಯೆ ಆಗಿದೆ. ಈ ಒಂದು ಅರಕೆ ಕಾಂಪೋಸ್ಟು ಅಂದರೆ ಅಡಿಕೆ ಸಿಪ್ಪೆನ ರೋಡ್ ಸೈಡ್ ಬಿಸಾಡೋದ್ರಿಂದ ವಾತಾವರಣ ಕೂಡ ಕಲುಷಿತಗೊಳ್ಳುತ್ತೆ. ಆ ಒಂದು ದೃಷ್ಟಿಯಿಂದ ನಾವು ಇದನ್ನು ಕಾಂಪೋಸ್ಟ್ ಗೊಬ್ಬರ ಮಾಡೋ ಒಂದು ಆಕ್ಷನ್ ಪ್ಲಾನ್ ರೆಡಿ ಮಾಡಿ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಯೂನಿವರ್ಸಿಟಿಗೂ ಮತ್ತು ICAR ಅಟಾರಿಗೂ ನಾವು ಸಬ್ಮಿಟ್ ಮಾಡಿದ್ವಿ. ಸಬ್ಮಿಟ್ ಮಾಡಿದಾಗ 10 ರೈತರ ತಾಕುಗಳಲ್ಲಿ ನಾವು ಪ್ರಾತ್ಯಕ್ಷಿಕೆ ಮಾಡಿದ್ವಿ. ಇದನ್ನ 2 ವರ್ಷದಿಂದ ನಿರಂತರವಾಗಿ ನಾವಿನ್ನು ಪ್ರಾತ್ಯಕ್ಷಿಕೆ ಮಾಡ್ತಾ ಬಂದಿದ್ದೀವಿ. ಇಲ್ಲಿ ಮೂಡಿಗೆರೆ ಮತ್ತು ತರೀಕೆರೆ, ಅದೇ ರೀತಿ ಚಿಕ್ಕಮಗಳೂರು ಮತ್ತು ಕಡೂರು ಭಾಗದ ರೈತರ ತಾಕುಗಳಲ್ಲಿ ರೈತರ ಹೊಲದಲ್ಲಿ ನಾವು ಪ್ರಾತ್ಯಕ್ಷಿಕೆ ಮಾಡಿದ್ವಿ. ಪ್ರಾತ್ಯಕ್ಷಿಕೆ ಮಾಡಿ ಸಕ್ಸಸ್ ಕೂಡ ಅದು ಆಗಿದೆ. 5ರಿಂದ 6 ತಿಂಗಳೊಳಗಡೆ ಉತ್ತಮ ಗುಣಮಟ್ಟದ ಗೊಬ್ಬರ ಆಗಿ ಅದು ಹೊರಹೊಮ್ಮುತ್ತೆ. ಅದಲ್ಲದೆ ನಾವು ರೈತರಿಗೆ ಇದರ ಬಗ್ಗೆ ಅರಿವು ಕಾರ್ಯಕ್ರಮ, ನಾವು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಮಾಡ್ತಿದ್ವಿ. ಅದು ಕೂಡ ಅವೇರ್ನೆಸ್ ರೈತರ ಒಂದು ಎಲ್ಲ ಒಂದು ಕಡೆ ಸೇರಿಸ್ಬಿಟ್ಟು ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ವಿ. ಈ ಥರ ಕಾಂಪೋಸ್ಟ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತರಬೇತಿಗಳು ಮಾಡ್ತಾ ಇದ್ವಿ, ಪ್ರಾತ್ಯಕ್ಷಿಕೆಗಳು ಮಾಡ್ತಾ ಇದ್ವಿ. ಅದೇ ರೀತಿ ಅಧ್ಯಯನ ಪ್ರವಾಸ ಕೂಡ ಇದ್ರ ಬಗ್ಗೆ ನಾವು ಕೈಗೊಂಡಿದ್ದೀವಿ. ಆ ಒಂದು ಕಾರಣದಿಂದ ಈಗ ನಾವು ಹೆಚ್ಚು ಮಹತ್ವದ ಕೆಲಸ ಈ ಕೃಷಿ ವಿಜ್ಞಾನ ಕೇಂದ್ರ ಮಾಡ್ತಾ ಬಂದಿದೆ. ಅದರಲ್ಲೂ ನಮ್ಮಲ್ಲಿ ಬೇಸಾಯ ಶಾಸ್ತ್ರದ ವಿಜ್ಞಾನಿಯಾದಂಥ ಡಾಕ್ಟರ್ ಉಲ್ಲಾಸ್ MY ಅವರು ಈ ಒಂದು ಟೆಕ್ನಾಲಜಿನ ಈ ಒಂದು ಕೃಷಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂಲೆ ಮೂಲೆಗೂ ತಲುಪಿಸ್ಬೇಕಂತ ಉದ್ದೇಶದಿಂದ ಅನೇಕ ಹಲವಾರು ಕಾರ್ಯಕ್ರಮಗಳು ಅವರು ಮಾಡ್ತಾ ಬಂದಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ ಇದು ವೇಸ್ಟಿಂದ ನಾವು ಕಾಂಪೋಸ್ಟ್ ಮಾಡ್ಕೊಳ್ಳೋದು. ಕಾಂಪೋಸ್ಟ್ ಮಾಡಿಕೊಂಡು ರೈತರ ಉತ್ಪಾದನಾ ವೆಚ್ಚ ಕೂಡ ಕಮ್ಮಿ ಆಗುತ್ತೆ. ಅದೇ ರೀತಿ ಅವರ ಆರ್ಥಿಕ ಮಟ್ಟ ಕೂಡ ಹೆಚ್ಚುತ್ತೆ. ಈ ಒಂದು ದೃಷ್ಟಿಯಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೂಡ ನಾವು ಪ್ರಾತ್ಯಕ್ಷಿಕೆ ಮಾಡಿದ್ದೀವಿ. ರೈತ ಬಾಂಧವರು ದಯಮಾಡಿ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ಕೊಟ್ಟು ಈ ಒಂದು ಪ್ರಾತ್ಯಕ್ಷಿಕೆ ನೋಡಿ ನಿಮ್ಮ ಒಂದು ತಾಕುಗಳಲ್ಲಿ, ನಿಮ್ಮ ಒಂದು ಹೊಲದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ನೀವೊಂದು ಪ್ರಾತ್ಯಕ್ಷಿಕೆ ಮಾಡಿಕೊಂಡು ಗೊಬ್ಬರ ಮಾಡ್ಕೋಬೋದು. ಅದಲ್ಲದೆ ಪಿಳ್ಳೆನಹಳ್ಳಿಯಲ್ಲಿ ಚಂದ್ರಶೇಖರ್ ಅಂತ ಮಾಡ್ತಿದ್ದಾರೆ. ಅವರು ಕೂಡ ಉತ್ತಮ ಗುಣಮಟ್ಟದ ಕಾಂಪೋಸ್ಟ್ ಮಾಡಿ ಮುಂದೆ ಅವರು ಅದೊಂದೇ ಅವ್ರದ್ದೇ ಒಂದು ಬ್ರ್ಯಾಂಡ್ ಮಾಡಿ ಮಾರಬೇಕಂತ ಉದ್ದೇಶನೂ ಮಾಡ್ತಿದ್ದಾರೆ. ಅದಲ್ಲದೆ ಮುಕ್ತಳ್ಳಿ ಚಂದ್ರಶೇಖರ್ ಅವರು ಭಾಳ ವರ್ಷಗಳಿಂದಲೂ ಕೂಡ ಈ ಕಾಂಪೋಸ್ಟ್ ಮಾಡ್ಕೊಂಡು ಬರ್ತಿದ್ದಾರೆ. ಹೀಗೆ ಈ ಒಂದು ಅದೇ ರೀತಿ ನಮ್ಮಲ್ಲಿ ಕೋಳು ಸುಧೀಂದ್ರ ಅಂತ ಅವರು ಒಂದು ತಾಕುಗಳಲ್ಲಿ ಅವರೊಂದು ಹೊಲದಲ್ಲಿ ಕೂಡ ನಾವು ಈ ಪ್ರಾತ್ಯಕ್ಷಿಕೆ ಮಾಡಿ ಅವರು ಕೂಡ ಭಾಳ ಉತ್ತಮವಾಗಿ ಖುಷಿ ಪಟ್ಟಿದ್ದಾರೆ ಈ ಒಂದು ತಂತ್ರಜ್ಞಾನ ಬಗ್ಗೆ. ಅದೇ ರೀತಿ ನಾವು ಈ ಮುಖ್ಯ ಉದ್ದೇಶ ಈ ಒಂದು ಅಡಿಕೆ ಸಿಪ್ಪೆಯಿಂದ ಕಾಂಪೋಸ್ಟ್ ಮಾಡಿಕೊಂಡು ಅವರ ಉತ್ಪಾದನಾ ವೆಚ್ಚ ಕೂಡ ಕಮ್ಮಿ ಆಗಬೇಕು. ಅದಲ್ಲದೆ ನಮ್ಮ ವಾತಾವರಣ ಏನು ಕಲುಷಿತಗೊಳ್ಳುತ್ತೋ ಅದನ್ನು ಕೂಡ ನಾವು ಕಮ್ಮಿ ಮಾಡಬೇಕನ್ನೋ ದೃಷ್ಟಿಯಿಂದ ಕೃಷಿ ವಿಜ್ಞಾನ ಕೇಂದ್ರ ನಿರಂತರವಾಗಿ ಈ ಒಂದು 2 ವರ್ಷಗಳ ಕಾಲದಿಂದ ನಾವು ಈ ಒಂದು ಕಾರ್ಯಕ್ರಮ ಆಯೋಜಿಸ್ತಾ ಬಂದಿದ್ದೀವಿ. ಹಾಗೆ ಅದೇ ರೀತಿ ರೈತರು ಕೂಡ, ರೈತ ಬಾಂಧವರು ಕೂಡ ಹೆಚ್ಚಿನ ಆಸಕ್ತಿ ವಹಿಸಿ ತಾವು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಿ ಇಲ್ಲೇನು ಪ್ರಾತ್ಯಕ್ಷಿಕೆ ಇದೆಯೋ ಅದು ನೋಡಿಕೊಂಡು ಅದನ್ನ ಅಳವಡಿಸ್ಕೋಬೇಕಂತ ಕೇಳ್ಕೊಳ್ತಿದ್ವಿ. ಇದಕ್ಕೆ ಬೇಕಾದ ನಾನು ಆಲ್ರೆಡಿ ಹೇಳ್ದಂಗೆ ಅರಕೆ ಕಾಂಪೋಸ್ಟ್ ಕಲ್ಚರ್ ಅಂತ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲೇ ಸಿಕ್ಕುತ್ತೆ. ಅದು ಕೂಡ ರೈತ ಬಾಂಧವರು ಅದನ್ನ ಸದುಪಯೋಗ ಪಡ್ಕೊಂಡು ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬಂದು ಈ ಒಂದು ಏನು ಹೇಳ್ತೀವಿ ಅಡಿಕೆ ಸಿಪ್ಪೆನ ರೋಡ್ ಸೈಡಲ್ಲಿ ಬಿಸಾಕೋದಕ್ಕಿಂತ ಬಿಟ್ಟು ತಮ್ಮ ತಾಕುಗಳಲ್ಲಿ ಕಾಂಪೋಸ್ಟ್ ಮಾಡಿಕೊಂಡು ಉತ್ತಮ ಗುಣಮಟ್ಟದ ಗೊಬ್ಬರ ತಯಾರ್ಕೊಂಡು ಮಾಡಿಕೊಂಡು ಅವ್ರ ಹೊಲದಲ್ಲಿ ಅದನ್ನು ಉಪಯೋಗಿಸ್ಕೊಂಡು, ಅದೇ ರೀತಿ ಇದು ಒಬ್ಬ ಉದ್ಯಮಶೀಲತೆ ಕೂಡ ಆಗುತ್ತೆ. ಒಬ್ಬ ಉದ್ಯಮದಾರನು ಮಾಡ್ಕೋಬೋದು. ಅದೇ ಒಂದು ಏನು ಗೊಬ್ಬರ ಮಾಡಿಕೊಂಡು ಅವರೇ ಒಂದು ಬ್ರ್ಯಾಂಡ್ ಮಾಡಿಕೊಂಡು ಅವರ ಒಂದು ಆರ್ಥಿಕ ಮಟ್ಟವನ್ನು ವೃದ್ಧಿಸ್ಬೋದು ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರ ಭಾಳ ಒಂದು ಎಫರ್ಟ್ ಆಗ್ತಾ ಇದೆ, ಭಾಳ ಶ್ರಮ ಪಡ್ತಾ ಇದೆ ಈ ಒಂದು ಟೆಕ್ನಾಲಜಿನ ಎಲ್ಲ ಕಡೆ ಪ್ರಸರಿಸ್ಬೇಕಂತ. ಹಂಗಾಗಿ ಹೆಚ್ಚಿನ ರೈತ ಬಾಂಧವರು ಮುಂದೆ ಬಂದು ಈ ಒಂದು ತಂತ್ರಜ್ಞಾನನ ಅಳವಡಿಸ್ಕೊಂಡು ತಮ್ಮ ಒಂದು ಉತ್ಪಾದನಾ ವೆಚ್ಚ ಕಮ್ಮಿ ಮಾಡಿ ಆರ್ಥಿಕ ಮಟ್ಟವನ್ನು ವೃದ್ಧಿಸಬೇಕೆಂದು ನಾನು ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ಮುಂದುವರಿದಂತೆ ಈ ಒಂದು ಅಡಿಕೆ ಸಿಪ್ಪೆಯಿಂದ ಗೊಬ್ಬರ ಯಾವ ಥರ ಮಾಡಬೇಕು ಮತ್ತು ಅದಕ್ಕೆ ಯಾವ್ಯಾವ ಪರಿಕರಗಳು ಉಪಯೋಗಿಸಬೇಕು, ಆ ಒಂದು ವಿಷಯದ ಬಗ್ಗೆ ತಾಂತ್ರಿಕ ಮಾಹಿತಿಯನ್ನು ನಮ್ಮ ಸಂಸ್ಥೆಯ ವಿಜ್ಞಾನಿಯಾದಂಥ ಡಾಕ್ಟರ್ ಉಲ್ಲಾಸ್ MI ಅವರು ನಿಮಗೆ ವಿವರವಾದ ಮಾಹಿತಿಯನ್ನು ಕೊಡ್ತಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉಲ್ಲಾಸ್ MY ಅಂತ. ನಾನು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೆಲವು ತಂತ್ರಜ್ಞಾನಗಳನ್ನ ರೈತರಿಗೆ ಪರಿಚಯಿಸಬೇಕಾಗಿತ್ತು. ಆ ಉದ್ದೇಶದಲ್ಲಿ ರೈತರಿಗೆ ಹೆಚ್ಚು ಹೆಚ್ಚು ಅತಿ ಉಪಯುಕ್ತವಾಗುವಂಥ ಒಂದು ಕೃಷಿಯಲ್ಲಿ ಸುಸ್ಥಿರತೆಯನ್ನು ನಾವು ಸಾಧಿಸಬೇಕು ಅಂತಂದರೆ ನಮ್ಮಲ್ಲಿರುವಂಥ ಏನು ಬೆಳೆಯ ಪಳೆಯುಳಿಕೆಗಳನ್ನ ಸರಿಯಾದ ರೀತಿಯಲ್ಲಿ ನಾವು ಮರುಬಳಕೆಯನ್ನು ಮಾಡಬೇಕು. ಮಣ್ಣಿನ ಆರೋಗ್ಯವನ್ನು ಅಧಿಕ ಮಾಡಿಕೊಂಡ್ರೆ ಮಾತ್ರ ನಾವು ಸುಸ್ಥಿರತೆಯನ್ನು ಸಾಧಿಸಲಿಕ್ಕೆ ಸಾಧ್ಯ. ಅಂಥ ಒಂದು ಬೆಳೆ ಪಳೆಯುಳಿಕೆಗಳಲ್ಲಿ ಬೆಳೆಯ ಏನು ಉಳಿಕೆ ತ್ಯಾಜ್ಯಗಳೇನಿದ್ದಾವೆ, ಸಿಪ್ಪೆ ಇರ್ಬೋದು, ಅಂಥವನ್ನ ಸರಿಯಾಗಿ ನಾವು ಕಾಂಪೋಸ್ಟ್ ಆಗಿ ಕನ್ವರ್ಟ್ ಮಾಡಬೇಕು ಅನ್ನೋದು ಕೂಡ ಒಂದು ಮುಖ್ಯವಾದ ಉದ್ದೇಶ. ಈ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡಿ ಒಂದು ಈ ನಮ್ಮ ಒಂದು ಚಿಕ್ಕಮಗಳೂರು ಭಾಗದಲ್ಲಿ ಸಾಕಷ್ಟು ರೈತರು ಅಡಿಕೆ ಬೆಳೆಯನ್ನು ಬೆಳೀತಾರೆ. ನಮ್ಮ ರಾಜ್ಯದಲ್ಲಿ 13 ಲಕ್ಷ ಎಕರೆಯಷ್ಟು ಪ್ರದೇಶದಲ್ಲಿ ಅಡಿಕೆನ ಬೆಳೀಲಾಗ್ತಾ ಇದೆ. ಆಮೇಲೆ ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ ಒಂದು 9 ಲಕ್ಷ ಟನ್ನಷ್ಟು ಅಡಿಕೆ ಒಣ ಸಿಪ್ಪೆ, ಅಡಿಕೆ ಸಿಪ್ಪೆ ವೇಸ್ಟ್ ಆಗಿ, ಅಂದರೆ ನೀವು ನೋಡಿರ್ಬೋದು ರಸ್ತೆ ಸೈಡಲ್ಲಿ ಸಾಕಷ್ಟು ಎರಚಿರ್ತಾರೆ. ಇಂಥ ಒಂದು ಇದು ಸಾಕಷ್ಟು ಒಂದು ನಮಗೆ ಪೊಟ್ಯಾಶ್ 1.5ರಿಂದ 2% ಅಷ್ಟು ಪೊಟ್ಯಾಶ್ ಇರುವಂಥ ಒಂದು ಸಮೃದ್ಧವಾದಂಥ ಸಾವಯವ ಪದಾರ್ಥ. ಈ ಪದಾರ್ಥವನ್ನು ನಾವು ಏನು ಮಾಡ್ತಿದ್ದಾರೆ, ಹೆಚ್ಚಿನ ರೈತರು ಏನು ಮಾಡ್ತಿದ್ದಾರೆ, ರಸ್ತೆ ಸೈಡು ಎಸ್ಬಿಟ್ಟು ಬೆಂಕಿ ಹಾಕಿ ಸುಟ್ಟು ವೇಸ್ಟ್ ಅದನ್ನು ವ್ಯರ್ಥವಾಗಿ ಹೋಗ್ತಾ ಇದೆ ಅಷ್ಟು ಪೋಷಕಾಂಶ. ಅದನ್ನು ಒಂದು ಸರಿಯಾಗಿ ಕಾಂಪೋಸ್ಟಾಗಿ ಕನ್ವರ್ಟ್ ಮಾಡಿ ಅದನ್ನು ನಮ್ಮ ರೈತರು ಹೊಲಗದ್ದೆಗಳು ಹಾಕಲಿ ಅನ್ನೋ ಉದ್ದೇಶಕ್ಕೆ ಒಂದು ತಂತ್ರಜ್ಞಾನವನ್ನು ನಮ್ಮ ಏನು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಏನು ಸಂಶೋಧಿಸಿತ್ತು, ಆ ತಂತ್ರಜ್ಞಾನವನ್ನು ರೈತರಿಗೆ ಹೆಚ್ಚು ಪ್ರಮಾಣದಲ್ಲಿ ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಒಂದು ಡೆಮೋನ್ಸ್ಟ್ರೇಷನ್ಸ್ಗಳನ್ನ ತಗೊಂಡ್ವಿ. ಅದನ್ನು ಡೆಮೋನ್ಸ್ಟ್ರೇಷನ್ ಮಾಡೋದ್ರ ಜೊತೆಗೆ ನಾವು ಕೂಡ ನಮ್ಮ ಕೇಂದ್ರದಲ್ಲೂ ಕೂಡ ನಾವು ಅದನ್ನು ಹೇಗೆ ಅದನ್ನು ತಯಾರಿಸ್ಬೋದು ಅನ್ನೋದನ್ನು ಒಂದು ಪ್ರಾತ್ಯಕ್ಷಿಕೆಯನ್ನು ಕೂಡ ನಾವು ಮಾಡಿದ್ವಿ. ಆ ಪ್ರಾತ್ಯಕ್ಷಿಕೆಯ ಕೆಲವೊಂದು ಅನುಭವಗಳನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ತೀವಿ. ಅದನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ಸವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ. ನೀವೆಲ್ರಿಗೂ ಕೇಳಿರ್ಬೋದು, ಎಲ್ಲರೂ ಏನಂತಾರೆ, ಅಡಿಕೆ ಸಿಪ್ಪೆ ಯಾಕೆ ರಸ್ತೆ ಸೈಡ್ ಎಸಿತೀರಾ ಅಂತಂದರೆ, ರಸ್ತೆ ಬದಿ ಯಾಕೆ ಎಸಿತೀರಾ ಎರಚ್ತೀರಾ ಅಂತಂದರೆ, ಅದು ಅಡಿಕೆ ತೋಟದಲ್ಲಿ ಹಾಕಿದ್ರೆ ಕೊಳೆಯೋದಿಲ್ಲ, 2-3 ವರ್ಷ ಆದರೂ ಕೂಡ ಅದು ಕಳಿಯೋದಿಲ್ಲ, ಅದೇನ ಹಾಗೆ ನಾರಿನಂಶ ಜಾಸ್ತಿ ಇರುತ್ತೆ, ಹಾಗಾಗಿ ನಾವಲ್ಲಿ ಅದನ್ನು ರಸ್ತೆ ಸೈಡು ಬದಿಯಲ್ಲಿ ಎರಚಿ ಬರ್ತೀವಿ ಅಂತ ಹೇಳ್ತಾರೆ. ಹಾಗಾದ್ರೆ ಯಾಕೆ ಈ ಅಡಿಕೆ ಸಿಪ್ಪೆ ಕಳೆಯುವಿಕೆ ತುಂಬ ನಿಧಾನ ಯಾಕೆ ಅಂತಂದರೆ, ಇದರಲ್ಲಿ ನಮ್ಮ ಏನು ನಮ್ಮ CN ratio ಅಂತ ಹೇಳ್ತೀವಿ, ಸಾರಜನಕ ಮತ್ತು ಇಂಗಾಲದ ಅನುಪಾತ ತುಂಬ ಜಾಸ್ತಿ ಇರುತ್ತೆ. ಅಂದರೆ ಇಂಗಾಲದ ಪ್ರಮಾಣ ಯಥೇಚ್ಛವಾಗಿರುತ್ತೆ. ಇಂಗಾಲದ ಪ್ರಮಾಣ 62 ಅಷ್ಟು ಭಾಗ ಇದ್ದರೆ ಸಾರಜನಕ ಬರೀ ಕೇವಲ ಒಂದು 0.6% ಅಷ್ಟೇ ಇರುತ್ತೆ. ಹಾಗಾಗಿ ಇದು ಕೊಳೆಯುವಿಕೆ ನಿಧಾನ ಆಗುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು, ನಮ್ಮ ಒಂದು ಈ ಎಲ್ಲ ಅಂಶಗಳನ್ನ ನಾವು ಪರಿಗಣನೆಗೆ ತಗೊಂಡು ಕೆಲವೊಂದು ವೈಜ್ಞಾನಿಕ ತಂತ್ರಜ್ಞಾನಗಳನ್ನು ಬಳಸಿ ಸುಲಭವಾಗಿ ಇದನ್ನು ಕೇವಲ 6 ತಿಂಗಳಲ್ಲಿ ಒಂದು ಉತ್ತಮ ಗೊಬ್ಬರವಾಗಿ ಬದಲಾಯಿಸ್ಬೋದು. ಅದನ್ನು ನಾನೀಗ ಹೇಳ್ತಾ ಹೋಗ್ತೀನಿ. ಈ ಅಡಿಕೆ ಸಿಪ್ಪೆ ಕಾಂಪೋಸ್ಟ್ ಮಾಡಬೇಕು ಅಂತಂದರೆ ನೀವು ಆಗ ತಾನೇ ಸುಲಿದಿರುವಂಥ ಹಸಿ ಅಡಿಕೆಯ ಸಿಪ್ಪೆನ ಬಳಸೋದು ಸೂಕ್ತ ಅಲ್ಲ. ಅದ್ರ ಬದಲಾಗಿ ನಾವು ಏನು ಮಾಡಬೇಕು ಅಂದರೆ, ಹಸಿ ಅಡಿಕೆನೇ ಆಗಿದ್ದರೆ ಅದು ಸುಲಿದಿದ ನಂತರ ಒಂದು ತಿಂಗಳು ಬಿಸಿಲಲ್ಲಿ ಒಣಗಿಸಿದ್ರೆ ಒಳ್ಳೆಯದು. ಇಲ್ಲ ಚಾಲಿ ಅಡಿಕೆ ಆಗಿದ್ರೆ ನೇರವಾಗಿ ಆ ಒಣ ಸಿಪ್ಪೆನ ಕಾಂಪೋಸ್ಟ್ ತಯಾರಿಕೆಗೆ ಬಳಸ್ಬೋದು. ಯಾವಾಗ ಒಂದು ಒಣ ಸಿಪ್ಪೆನ ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಒಂದು ಯಾವುದೇ ಒಂದು ಕಾಂಪೋಸ್ಟ್ ಮಾಡಬೇಕಂದ್ರೆ ಆ ಕಾಂಪೋಸ್ಟ್ ಒಂದು ಕಸಕ್ಕೆ ಸರಿಯಾದ ರೀತಿಯಲ್ಲಿ ತೇವಾಂಶ ಇರಬೇಕು, ನೆರಳಿರಬೇಕು, ಮತ್ತು ನೀರಿನ ವ್ಯವಸ್ಥೆ ಇರಬೇಕು, ಗಾಳಿ ಚೆನ್ನಾಗಿ ಆಡ್ತಾ ಇರಬೇಕು. ಇಷ್ಟನ್ನು ನಾವು ಒದಗಿಸಿದ್ರೆ ಅವು ಬೇಗ ಯಾವುದೇ ವಸ್ತು ಆಗಲಿ ಬೇಗ ಕಳೆಯುತ್ತೆ. ಮತ್ತು CN ratio ಅಂತ ನಾನೇನು ಮೊದಲು ಹೇಳಿದೆ, ಮತ್ತು ಸೂಕ್ಷ್ಮಾಣುಜೀವಿಗಳ ಸಂಖ್ಯೆನೂ ಕೂಡ ಇದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದರೆ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಈಗ ಒಂದು ಎಕರೆಯಲ್ಲಿ ನಾನು ಹೇಳಿದೆ ನಮಗೆ 700 kg ಅಡಿಕೆ ಸಿಪ್ಪೆ ಸಿಗುತ್ತೆ ಒಂದು ಎಕರೆಯಲ್ಲಿ. ಅದಕ್ಕೆ ನಾವೇನು ಮಾಡ್ಬೋದು ಅಂತಂದರೆ, ಒಂದು 3 ಅಡಿ ಅಗಲದ, 3 ಅಡಿ ಎತ್ತರದ, ಮತ್ತು ಒಂದು 10ರಿಂದ 20 ಅಡಿವರೆಗೂ ಉದ್ದದ ಒಂದು ತೊಟ್ಟಿನ ಮಾಡ್ಕೋಬೋದು. ಆ ತೊಟ್ಟಿನ ನೀವು ಸಿಮೆಂಟ್ ಕಾಂಕ್ರೀಟ್ ಬಳಸಾದ್ರೂ ತಯಾರಿಸ್ಕೋಬೋದು, ಅಥವಾ ನಿಮ್ಮ ಏನು ಲಭ್ಯವಿರುವಂಥ ಈಗ ವರ್ಮಿ ಬ್ಯಾಗ್ಸ್ ಅಂತ ಬರುತ್ತೆ, ಅದರಲ್ಲೂ ಕೂಡ ನೀವು ತುಂಬೋದು. ಇಲ್ಲ ಅಂತಂದರೆ ನೀವು ಗುಂಡಿನ ನೆಲದಲ್ಲಿ ಗುಂಡಿ ತೆಗೆದ್ಬಿಟ್ಟು ಅಲ್ಲೂ ಕೂಡ ನೀವು ಆ ಸಿಪ್ಪೆನ ತುಂಬೋದಕ್ಕೆ ಬಳಸ್ಬೋದು. ಆ ಪ್ರದೇಶದ ನೇರವಾಗಿ ಸೂರ್ಯನ ಶಾಖ ಆ ತೊಟ್ಟಿ ಮೇಲೆ ಬೀಳಬಾರ್ದು, ಮತ್ತು ನೀರಿನ ಹತ್ತಿರದಲ್ಲಿ ನೀರಿನ ವ್ಯವಸ್ಥೆ ಇರಬೇಕು. ಈ ಥರ ಒಂದು ತೊಟ್ಟಿನ ಒಂದು 3 ಅಡಿ ಅಗಲ, 3 ಅಡಿ ಎತ್ತರ ಮತ್ತು ಒಂದು 10ರಿಂದ ಅಥವಾ ನಿಮ್ಮ ಎಷ್ಟು ಬೇಕೋ ಅಷ್ಟು ಉದ್ದದ ಒಂದು ತೊಟ್ಟಿನ ಮಾಡ್ಕೋಬೋದು. ಆ ಥರ ತೊಟ್ಟಿ ಮಾಡಿಕೊಂಡು ಮೇಲ್ಗಡೆ ಒಂದು ಮೇಲ್ಛಾವಣಿ ಇದ್ದರೆ ಒಳ್ಳೆಯದು. ಇಲ್ಲ ಅಂತಂದರೆ ಮರದ ನೆರಳಲ್ಲಿ ಯಾವುದೇ ಕಾರಣಕ್ಕೂ ಸೂರ್ಯನ ಶಾಖಗಳು ನೇರವಾಗಿ ಬೀಳದೇ ಇರುತ್ತೆ ಚಪ್ರ ಕೂಡ ಮಾಡ್ಕೋಬೋದು. ಮಾಡಿಬಿಟ್ಟು ಅಡಿಗಡೆ ಸ್ವಲ್ಪ ಕೆಂಪು ಮಣ್ಣನ್ನು ಅಥವಾ ನೆಲದ ತೊಟ್ಟಿ ಆದರೆ ಅವಶ್ಯಕತೆ ಇಲ್ಲ, ಅಥವಾ ಸಿಮೆಂಟ್ ತೊಟ್ಟಿ ಆದರೆ ಅಡಿಗಡೆ ಒಂದು 4ರಿಂದ 5 ಬುಟ್ಟಿಯಷ್ಟು ಕೆಂಪು ಮಣ್ಣನ್ನು ಹಾಕಿ ಅದ್ರ ಮೇಲೆ 1 ಅಡಿಯಷ್ಟು ಒಣಗಿದ ಅಡಿಕೆ ಸಿಪ್ಪೆಯನ್ನು ತುಂಬಬೇಕು. ಒಣಗಿದ ಅಡಿಕೆ ಸಿಪ್ಪೆಯನ್ನು ತುಂಬಿ ಅದ್ರ ಮೇಲೆ ಸಗಣಿ ಬಗ್ಗಡವನ್ನು ಚೆನ್ನಾಗಿ ಸಗಣಿ ಬಗ್ಗಡದವನ್ನು ಮಾಡಿ ಅದನ್ನು ಒಂದು ಲೇಯರ್ನ ಆ ಒಂದು ಸಿಪ್ಪೆಯ ಮೇಲೆ ಎರಚ್ತಾ ಹೋಗ್ಬೇಕು, ದಪ್ಪಗೆ ಅದು ನೆನೆಯೋ ಥರ. ಅದ್ರ ಮೇಲೆ 1 kg urea, ಅಂದರೆ ನಾವು ಯಾವ ಥರ ಅಂತಂದರೆ ನೀವು ಒಂದು 100 kg ಅಷ್ಟು ಅಡಿಕೆ ಸಿಪ್ಪೆ ಇತ್ತು ಅಂದರೆ ಅದಕ್ಕೆ 1 kg ಅಷ್ಟು ಯೂರಿಯಾವನ್ನು ಹಾಕ್ಬೇಕು. ಯೂರಿಯಾವನ್ನು ಯಾಕೆ ಹಾಕಬೇಕು ಅಂತಂದರೆ ಅದರಲ್ಲಿ ಸಾರಜನಕ ಅಂಶ ಕಡಿಮೆ ಇರೋದ್ರಿಂದ ಸ್ವಲ್ಪ ಪ್ರಮಾಣದ ಸಾರಜನಕ ಅಂಶವನ್ನು ಜಾಸ್ತಿ ಮಾಡೋ ಉದ್ದೇಶಕ್ಕೆ 1 kg ಅಷ್ಟು 100 kg ಸಿಪ್ಪೆಗೆ 1 kg ಅಷ್ಟು ಯೂರಿಯಾವನ್ನು ಹಾಕಬೇಕಾಗುತ್ತೆ. ಅದ್ರ ಬದಲಾಗಿ ನಾವು ಸಾವಯವದಲ್ಲೇ ಮಾಡ್ತೀವಿ ಅಂತಂದರೆ ದನದ ಗಂಜಲವನ್ನು ಕೂಡ ನಾವು ಅದ್ರ ಬದಲಾಗಿ ಹಾಕೋಬೋದು. ಅದ್ರ ಮೇಲೆ ಮೊದಲನೇದಾಗಿ ಅಡಿಕೆ ಸಿಪ್ಪೆ ಹಾಕಿದ ಮೇಲೆ ಅದ್ರ ಮೇಲೆ ಸಗಣಿ ಬಗ್ಗಡ ಚೆನ್ನಾಗಿ ನೆನೆಯೋ ಥರ, ಅದ್ರ ಮೇಲೆ 1 kg ಯೂರಿಯಾವನ್ನು ನೀರಲ್ಲಿ ನೆನೆಸಿ ಎರಚುವಂಥದ್ದು. ಅದ್ರ ನಂತರ ಸೂಕ್ಷ್ಮಾಣುಜೀವಿಗಳು 1 kg ಏನು ನಮ್ಮ ಇದರಲ್ಲಿ ಸಿಗುತ್ತೆ, ಒಂದು ವಸ್ತುವನ್ನು ಬೇಗ ಕಳಿಸೋದಕ್ಕೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕಾಂಪೋಸ್ಟ್ ಕಲ್ಚರ್ ಅಂತ ಸಿಗುತ್ತೆ 1 kg, ಅದನ್ನು ನೀವು 1 kg ಬಳಸಬೇಕಾಗುತ್ತೆ. ಕೆಲವೊಬ್ಬರು ವೇಸ್ಟ್ ಡಿಕಂಪೋಸರ್ ಅಂತ ಏನು ಬಾಟಲ್ಗಳಲ್ಲಿ ಬರುತ್ತೆ ಅದನ್ನು ಕೂಡ ಬಳಸ್ತಾರೆ. ಅದು ಇದರಲ್ಲಿ ನಾವು 1 kg ಅಂತ ನಾವು ಹೇಳ್ತೀವಿ, ಜಾಸ್ತಿ ಹಾಕಿದ್ರು ಕೂಡ ಇದರಿಂದ ಏನೂ ತೊಂದರೆ ಆಗೋದಿಲ್ಲ. ಇದೆಲ್ಲ ಸಾವಯವ ವಸ್ತು ಆಗಿರೋದು, ಏನೂ ತೊಂದರೆ ಆಗೋದಿಲ್ಲ. ಇದು ಒಂದು ಲೇಯರಲ್ಲಿ ಈ ಥರ ಒಂದಡಿ ಅಡಿಕೆ ಸಿಪ್ಪೆ, ಅದ್ರ ಮೇಲೆ ಸಗಣಿ ಬಗ್ಗಡ, ಅದ್ರ ಮೇಲೆ 1 kg ನೀರಲ್ಲಿ ಕರಗಿಸಿರುವಂಥ ಯೂರಿಯಾ, ಆಮೇಲೆ 1 kg ಸೂಕ್ಷ್ಮಾಣುಜೀವಿಗಳ ಸಂಕೀರ್ಣ. ಇದು ಒಂದು ಲೇಯರ್ ಆಯಿತು. ಮತ್ತೆ ನೆಕ್ಸ್ಟ್ ಇದ್ರ ಮೇಲ್ಗಡೆ ಇನ್ನೊಂದು ಲೇಯರ್ ಅಡಿಕೆ ಸಿಪ್ಪೆನ ಹಾಕೋದು, ಅದನ್ನು ಮತ್ತೆ ಚೆನ್ನಾಗಿ ಸಗಣಿ ಬಗ್ಗಡದಲ್ಲಿ ನೆನೆಸುವಂಥದ್ದು. ಅದ್ರ ಮೇಲೆ 1 kg ಯೂರಿಯಾವನ್ನು ನೀರಲ್ಲಿ ನೆನೆಸ್ಬಿಟ್ಟು ಅದ್ರ ಮೇಲೆ ಚಿಮುಕ್ಸುವಂಥದ್ದು. ಅದ್ರ ಮೇಲೆ 1 kg ಸೂಕ್ಷ್ಮಾಣುಜೀವಿಗಳ ಸಂಕೀರ್ಣದ ಪುಡಿಯನ್ನು ಹಾಕೋದು. ಇಲ್ಲಿ ಮುಖ್ಯವಾಗಿ ನಾವು ನೋಡೋದು ಸಗಣಿ ಬಗ್ಗಡವನ್ನು ಏನಕ್ಕೆ ಹಾಕ್ತೀವಿ ಅಂತಂದರೆ ಸೂಕ್ಷ್ಮಾಣುಜೀವಿಗಳ ಒಂದು ಆಗರ ಅದು. ಏನು ಹಸಿ ಸಗಣಿ ಏನಿದೆ ಅದು ಸೂಕ್ಷ್ಮಾಣುಜೀವಿಗಳ ಆಗರ. ಅದನ್ನು ಸೂಕ್ಷ್ಮಾಣುಜೀವಿಗಳನ್ನ ಅದಕ್ಕೆ ಮಣ್ಣು ಇದಕ್ಕೆ ಅಡಿಕೆ ಸಿಪ್ಪೆಗೆ ಸೇರಿಸೋ ಉದ್ದೇಶದಿಂದ ನಾವೇನು ಮಾಡ್ತೀವಿ, ಸಗಣಿ ಬಗಡವನ್ನು ಹಾಕ್ತೀವಿ. ಅದ್ರ ಮೇಲೆ ಯೂರಿಯಾವನ್ನು ಯಾಕೆ ಹಾಕ್ತೀವಿ ಅಥವಾ ದನದ ಗಂಜಲವನ್ನು ಯಾಕೆ ಹಾಕ್ತೀವಿ ಅಂದರೆ, ಅದರಲ್ಲಿ ಅಡಿಕೆ ಸಿಪ್ಪೆಯಲ್ಲಿ ಸಾರಜನಕ ಅಂಶ ತುಂಬ ಕಡಿಮೆ ಇರೋದ್ರಿಂದ ಸೂಕ್ಷ್ಮಾಣುಜೀವಿಗಳು ಅದ್ರ ಮೇಲೆ ಪ್ರಕ್ರಿಯೆ ಕಡಿಮೆ ಆಗುತ್ತೆ. ಅದನ್ನು ಸೂಕ್ಷ್ಮಾಣುಗಳ ಒಂದು ಚಟುವಟಿಕೆಯನ್ನು ಜಾಸ್ತಿ ಮಾಡೋದಕ್ಕೋಸ್ಕರ, ಅದನ್ನು ನೈಟ್ರೋಜನ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಸಾರಜನಕವನ್ನು ಹಾಕ್ತೀವಿ. ಇನ್ನು ಸೂಕ್ಷ್ಮಾಣುಜೀವಿಗಳ ಸಂಕೀರ್ಣ, ಕೆಲವೊಂದು ವಸ್ತುಗಳನ್ನ ಬೇಗನೆ ಕಳಿಸುವಂಥ ಶಕ್ತಿ ಇರುವಂಥ ಕೆಲವೊಂದು ಸೂಕ್ಷ್ಮಾಣುಜೀವಿಗಳಿರ್ತವೆ, ಅವುಗಳ ಸಂಕೀರ್ಣವನ್ನು ನಾವು ಒದಗಿಸೋದ್ರಿಂದ ಬೇಗನೆ ಅವು ಅಡಿಕೆ ಸಿಪ್ಪೆನ ಕಳಿಸೋದಕ್ಕೆ ಹೆಲ್ಪ್ ಮಾಡ್ತವೆ. ಇದು ನಂತರ ಇದೇ ಥರ ಒಂದು ಲೇಯರ್, 2 ಲೇಯರ್, 3 ಲೇಯರ್. ಈಗ 3 ಅಡಿ ಗುಂಡಿ ಇತ್ತು ಅಂದರೆ 4 ಲೇಯರ್ನ ಹಾಕೋಬೋದು ಆ ಥರ. ಅವಾಗ ಏನಾಗುತ್ತೆ, ಸ್ವಲ್ಪ ದಿನ ಬಿಟ್ಟು ಆವಾಗ ಎಲ್ಲದ್ರ ಮೇಲ್ ತನಕ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಸಗಣಿ ಬಗಡ ದಪ್ಪ ಹಾಕ್ಬಿಟ್ಟು ಒಂದು ಲೇಯರ್ ಥರ ಮಾಡಿ ಬಿಡೋದು. ಇದಕ್ಕೆ ಏನು ಮಾಡಬೇಕು ಅಂದ್ರೆ, ಯಾವುದೇ ಕಾರಣಕ್ಕೂ ನೇರವಾಗಿ ಸೂರ್ಯನ ಶಾಖ ತಾಗದೇ ಇರೋ ಥರ ನೋಡ್ಕೋಬೇಕು. ಮತ್ತು ವಾರಕ್ಕೆ 2 ಸಲ ನೀರನ್ನ ಚಿಮುಕಿಸ್ತಾ ಇರಬೇಕು. ಎಷ್ಟು ತೇವಾಂಶ ಇರಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ ಗುಂಡಿಲಿ ನೀರು ನಿಲ್ಬಾರ್ದು. ತೇವ ಹದ ಅಂತೀವಲ್ವ, ಆ 60% ಭಾಗ ತೇವಾಂಶ ಇರೋ ಥರ ವಾರಕ್ಕೆ 2 ಸಲ ನೀರನ್ನ ಚಿಮುಕ್ಸೋದು. ಯಥೇಚ್ಛವಾಗೂ ಬೇಡ, ನೀರು ನಿಲ್ಲೋ ಥರ ಬೇಡ. ಆಮೇಲೆ ಆ ತೊಟ್ಟಿ ಕೆಳಗಡೆ ಒಂದು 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 ಎಕ್ಸ್ಟ್ರಾ ಏನು ನೀರು ಬರುತ್ತೆ ಅದು ಹೊರಗಡೆ ಹೋಗೋದಕ್ಕೂ ವ್ಯವಸ್ಥೆ ಮಾಡ್ಕೊಂಡ್ರೆ ಒಳ್ಳೇದು. ನಿಮಗೊಂದು ಅಂದಾಜು ಗೊತ್ತಾಗುತ್ತೆ, ಒಂದು 60 ಭಾಗ ತೇವಾಂಶ ಅಂದರೆ ತುಂಬ ಹಿಂಡಿದ್ರೆ ನೀರು ಬೀಳಬಾರ್ದು, ಬಟ್ ಅದರಲ್ಲಿ ತೇವಾಂಶ ಇರಬೇಕು. ಈ ಥರ ಒಂದು ಒಂದು ಕಂಡೀಷನ್ನ ನೀವು ಮೇಂಟೈನ್ ಮಾಡಿದ್ರೆ ಅದೇ ಥರ 3 ತಿಂಗಳು ಅದೇ ಥರ ಇರಬೇಕದು ಆ ಸಿಪ್ಪೆ. ವಾರಕ್ಕೆ 2 ಸಲ ನೀವು ಹಾಕೋಕ್ಕಾಗದಿದ್ರು ಕೂಡ ಸಣ್ಣ ಜೆಟ್ಗಳನ್ನ ಕೂಡ ಅದ್ರ ಮೇಲೆ ಜೋಡಿಸ್ಬೋದು. ವಾರಕ್ಕೆ 2 ಸಲ ಅದು ಜೆಟ್ ಆನ್ ಮಾಡಿ ಎಷ್ಟು ಬೇಕೋ ಅಷ್ಟು ತೇವಾಂಶ ಕೊಡಿ. ಅವಾಗ ಏನಾಗುತ್ತೆ ಅಂದರೆ 3 ತಿಂಗಳಲ್ಲಿ ಅದೆಲ್ಲದು ಕಸ ಒಂದು ಸ್ವಲ್ಪ ಮೆದು ಆಗುತ್ತೆ, ಈ ಇನ್ನೂ ಚೆನ್ನಾಗಿ ಆಗಬೇಕು ಅಂತಂದರೆ ಮಿಡ್ಲಲ್ಲಿ ತಿಂಗಳಿಗೆ ಒಂದ್ಸಲ ಅದನ್ನು ಮೇಲೆ ಕೆಳಗೆ ಮಾಡಿದ್ರೆ ಗಾಳಿ ಆಡ್ಬಿಟ್ಟು ಇನ್ನೂ ಬೇಗನೆ ಅದು ಮೃದು ಆಗುತ್ತೆ ಕಸ. ನಾನು ಮೊದಲೇ ಹೇಳಿದೆ, ಚೆನ್ನಾಗಿ ಗಾಳಿ ಆಡಬೇಕು, ತೇವಾಂಶ ಇರಬೇಕು, ಮತ್ತು ಸಾರಜನಕ ಇಂಗಾಲ ಅನುಪಾತ ಸರಿಯಾಗಿರಬೇಕು. ಇಷ್ಟು ಮತ್ತು ಸೂಕ್ಷ್ಮಾಣುಜೀವಿಗಳ ಸಂಕೀರ್ಣ ಯಥೇಚ್ಛವಾಗಿದ್ದಷ್ಟು ನಾವು ಈ ಥರ ತೇವಾಂಶವನ್ನು ಸರಿಯಾಗಿ ಕೊಟ್ಟಾಗ, ಬಿಸಿಲು ನೇರವಾಗಿ ಬೀಳದೇ ಇದ್ದಾಗ, ಆಮೇಲೆ ಸಾರಜನಕ ಮತ್ತು ಇಂಗಾಲದ ಅನುಪಾತ ಸರಿಯಾಗಿದ್ದಾಗ ಸೂಕ್ಷ್ಮಾಣುಜೀವಿಗಳ ಒಂದು ಚಟುವಟಿಕೆ ಯಥೇಚ್ಛವಾಗಿ ಅಲ್ಲಿ ವೃದ್ಧಿ ಆಗುತ್ತೆ. ಅದರಿಂದ ಬೇಗ ವಸ್ತುಗಳು ಕಳೀತವೆ. ಆಮೇಲೆ ಈ 3 ತಿಂಗಳಾದ್ಮೇಲೆ ಏನಾಗುತ್ತೆ ಅಂದರೆ ಕಸ ಎಲ್ಲ ಏನಾಗುತ್ತೆ, ಮೆದು ಆಗುತ್ತೆ, ಅರ್ಧಂಬರ್ಧ ಕಳ್ತಿರೋ ಒಂದು ಸ್ಥಿತಿಗೆ ತಲುಪುತ್ತೆ. ಈ ಹಂತದಲ್ಲಿ ನಾವೇನು ಮಾಡಬೇಕು ಅಂತಂದರೆ ಎರೆಹುಳುಗಳನ್ನ ಬಿಡಬೇಕು. ಎರೆಹುಳುಗಳು ನಾವು ಒಂದು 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 10 ಅಡಿ ತೊಟ್ಟಿ ಆಗಿದ್ರೆ 2 kg ಅಷ್ಟು ಎರೆಹುಳುಗಳನ್ನ ಒಂದು ತೊಟ್ಟಿಗೆ ಬಿಟ್ಟರೆ ಅದು ಏನು ಮಾಡುತ್ತೆ ಅಂದರೆ, ಈ ಆಲ್ರೆಡಿ ಕಸ ಏನಿರುತ್ತೆ ಮೆದು ಇರುತ್ತಲ್ವ, ಆ ಕಸವನ್ನು ಬೇಗ ಬೇಗ ತಿಂದ್ಬಿಟ್ಟು ಅಲ್ಲಿಂದ 3 ತಿಂಗಳಿಗೆ ಎಲ್ಲ ಕಸವನ್ನು ತಿಂದು ಎರೆಹುಳು ಗೊಬ್ಬರವಾಗಿ ಕನ್ವರ್ಟ್ ಮಾಡುತ್ತೆ. ನಾವು ಇದನ್ನು ಪ್ರಾಕ್ಟಿಕಲಿ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಮೂಡಿಗೆರೆಯಲ್ಲಿ ನಾವು ಇದನ್ನು ಪ್ರಾತ್ಯಕ್ಷಿಕೆ ಮಾಡ್ಬೇಕಾದ್ರೆ ನಮಗೆ ಕೇವಲ 5 ತಿಂಗಳಿಗೇ ನಮಗೆ ಒಳ್ಳೆಯ ಒಂದು ಉತ್ತಮ ರಿಸಲ್ಟ್ ಬಂದಿತ್ತು. ಆ ಎರೆಹುಳು ಬಿಟ್ಟ ಮೇಲೂ ಕೂಡ ನಾವು ವಾರಕ್ಕೆ 2 ಸಲ ನೀರು ಹಾಕೋದನ್ನು ಬಿಡಬಾರ್ದು, ಅಂದರೆ ತೇವಾಂಶವನ್ನು ಕಾಪಾಡ್ಕೋಬೇಕು. ಹಂಗೆ ಮಾಡ್ತಾ ಇದ್ದರೆ ಸಾಕು. ಆಮೇಲೆ ನೀವೇನಾದರೂ ಇನ್ನೂ ಬೇಗನೆ ಅದು ಕಳಿಸ್ಬೇಕು ಅಂತಿದ್ರೆ ನಿಮ್ಮ ಜೀವಾಮೃತ ಮಾಡಿಬಿಟ್ಟು ಅವಾಗವಾಗ ಸ್ವಲ್ಪ ಜೀವಾಮೃತವನ್ನು ಹಾಕ್ತಾ ಇದ್ದರೆ ಎರೆಹುಳುಗಳು ಅದನ್ನು ಇಷ್ಟಪಡ್ತವೆ. ಈ ಏನು ಸಗಣಿಯ ಒಂದು ಏನು ಕಂಪಿರುತ್ತೆ ಅದನ್ನು ತುಂಬ ಇಷ್ಟಪಡ್ತವೆ.
ನೀವು ಜೀವಾಮೃತವನ್ನು ಜಾಸ್ತಿ ಹಾಕಿದಷ್ಟು ಅವುಗಳ ಸಂಖ್ಯೆನ ವೃದ್ಧಿ ಮಾಡ್ಕೊಂತವೆ ಎರೆಹುಳುಗಳು. ಬೇಗನೆ ವಸ್ತುಗಳನ್ನ ತಿಂದ್ಬಿಟ್ಟು ಕೇವಲ 5ರಿಂದ 6 ತಿಂಗಳೊಳಗೆ ನಿಮಗೆ ಉತ್ಕೃಷ್ಟವಾದ ಒಂದು ಗೊಬ್ಬರ, ಎರೆಹುಳು ಗೊಬ್ಬರ ತಯಾರಾಗುತ್ತೆ. ಈ ಒಂದು ಎರೆಹುಳು ಗೊಬ್ಬರದಲ್ಲಿ ನಮಗೆ ಸಾಕಷ್ಟು ಪ್ರಮಾಣ ನಾವು ಅಡಿಕೆಗೆ ಏನು ಪೊಟ್ಯಾಶ್ ಜಾಸ್ತಿ ಬೇಕು ಅಂತ ಹೇಳ್ತೀವಿ. ಇದು ಪೊಟ್ಯಾಶ್ ಅಂಶ 1.5ರಿಂದ 2%ವರೆಗೂ ಪೊಟ್ಯಾಶ್ ಅಂಶ ಕಂಡು ಬಂದಿದೆ. ಆಮೇಲೆ ಈ ಒಂದು ಬೇಗನೆ ಪೋಷಕಾಂಶಗಳನ್ನ ಬಿಡುಗಡೆ ಮಾಡೋದ್ರಿಂದ ಇದು ಒಂದು ಅತ್ಯುತ್ತಮವಾದ ಗೊಬ್ಬರ. ಇದನ್ನು ರಸ್ತೆ ಸೈಡ್ ಬದಿಯಲ್ಲಿ ಎರಚಿ ಹಾಳು ಮಾಡೋ ಬದಲಾಗಿ ಎಲ್ಲ ರೈತರು ನಿಮ್ಮ ನಾವೇನು ಟೆಕ್ನಾಲಜಿ ಹೇಳಿದ್ರೆ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಿಮಗೆ ಬೇಕಾದ ಥರದಲ್ಲಿ ಸಣ್ಣ ಪುಟ್ಟ ಹೊಂದಾಣಿಕೆ ಮಾಡಿಕೊಂಡು ನೀವು ಕೂಡ ಎರೆಹುಳು ಗೊಬ್ಬರವನ್ನು ಆಗಿ ನಿಮ್ಮ ಅಡಿಕೆ ಸಿಪ್ಪೆಯನ್ನು ಬದಲಾಯಿಸ್ಕೋಬೋದು. ನಿಮ್ಮ ತೋಟಕ್ಕೆ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಮಣ್ಣಲ್ಲಿರುವ ಸಾವಯವ ಅಂಶ ಹೆಚ್ಚಾಗುತ್ತೆ ಮತ್ತು ಇಳುವರಿಯಲ್ಲಿ ಸುಸ್ಥಿರತೆಯನ್ನು ಸಾಧಿಸ್ಬೋದು. ಕೆಲವೊಬ್ಬರು ರೈತರು ಅಡಿಕೆ ಸಿಪ್ಪೆ ಬಳಸಿದ್ರೆ ಕೆಲವೊಂದು ಅಣಬೆ ರೋಗ ಇಂಥವೆಲ್ಲ ಬರುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿ ಕಳತಿರೋಂಥ ಕಳಸಿ ಹಾಕಿದ್ರೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ನೀವು ಒಂದು ಇದರಿಂದ ಒಂದು ನಿಮ್ಮ ಎಲ್ಲ ಯಾವುದೇ ಬೆಳೆ ಇರ್ಬೋದು ಅದರ ತ್ಯಾಜ್ಯಗಳನ್ನ ಸರಿಯಾಗಿ ಬಳಸ್ಕೊಂಡ್ರೆ ನಿಮ್ಮ ಮಣ್ಣಿನ ಒಂದು ಫಲವತ್ತತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ಒಂದು ಈ ಒಂದು ನಮ್ಮ ಒಂದು ಪ್ರಾತ್ಯಕ್ಷಿಕೆ ಮಾಡೋದಕ್ಕೆ ಕೃಷಿ ವಿಜ್ಞಾನ ಕೇಂದ್ರದಿಂದ ಸಂಪೂರ್ಣವಾಗಿ ನಮಗೆ ಸಹಕಾರವನ್ನು ಕೊಟ್ಟು ಎಲ್ಲ ಹಂತದ ನಾವು ಪ್ರತಿಯೊಂದಕ್ಕೂ ಸಹಕಾರವನ್ನು ಕೊಟ್ಟರು. ಹಾಗಾಗಿ ಒಂದು ಅತ್ಯುತ್ತಮವಾದ ಒಂದು ಡೆಮಾನ್ಸ್ಟ್ರೇಷನ್ ಪ್ರಾತ್ಯಕ್ಷಿಕೆ ಮಾಡೋದಕ್ಕೆ ಸಾಧ್ಯ ಆಯಿತು. ಮತ್ತು ಈಗಲೂ ಕೂಡ ನೀವು ಒಂದು ಆ ಕಾಂಪೋಸ್ಟ್ನ ನೋಡ್ಬೋದು, ಅಷ್ಟು ಚೆನ್ನಾಗಿದೆ, ಕಾಯಿರ್ ಪಿತ್ತಿದ್ದು ಇರೋ ಥರ ಇದೆ. ಅಂಥದನ್ನು ಪ್ರೊಡಕ್ಷನ್ ಮಾಡೋಕ್ಕೆ ಸಾಧ್ಯ ಆಯಿತು. ರೈತರು ಕೂಡ ಇದ್ರ ಬೆನಿಫಿಟ್ ತಗೊಳ್ಳಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.